GOKAK ನಗರದಲ್ಲಿ ನಡೆಯುವ ಹತ್ತು ವರ್ಷಗಳ ನಂತರ ನಡೆಯುವ GOKAK ಜಾತ್ರೆ ನಿಮಿತ್ತ ನಗರದ ಆದಿ ಜಾಂಬವ ನಗರದಲ್ಲಿ ಪೊಲೀಸ್ ಅಧಿಕಾರಿಗಳಿಂದ ಶಾಂತಿ ಸಭೆ ನಡೆಯಿತು. ಈ ಸಭೆಯಲ್ಲಿ ಡಿಎಸ್ಪಿ ರವಿ ನಾಯ್ಕ್ ಇವರು ಜಾತ್ರೆಯಲ್ಲಿ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡುವಂತವರ, ಉಪದ್ರವ ಮಾಡುವಂತವರ ಬಗ್ಗೆ ಮಾಹಿತಿ ನೀಡಿದ್ರೆ ನಿಮಗೆ ಬಹುಮಾನ ನೀಡುತ್ತೇವೆ ಮತ್ತು ಅಂತವರ ಹೆಸರುಗಳನ್ನು ಗೌಪ್ಯವಾಗಿ ಇಡಲಾಗುತ್ತದೆ ಎಂದರು. ಒಂದು ವೇಳೆ ಜಾತ್ರೆಯಲ್ಲಿ ಉದ್ದೇಶಪೂರ್ವಕವಾಗಿ ಯಾರಾದರೂ ಲಾ ಬ್ರೇಕ್ ಮಾಡಿದ್ರೆ ಅಂತವರನ್ನು ಪೊಲೀಸ್ ಇಲಾಖೆ ಸುಮ್ಮನೆ ಬಿಡೋದಿಲ್ಲ ಎಂದು ಖಡಕ್ ಎಚ್ಚರಿಕೆ ನೀಡಿದ್ರು. ಜಾತ್ರೆ ಬರೋದು ಭಕ್ತಿ ಸಂತೋಷದಿಂದ ಆಚರಿಸಲಿಕ್ಕೆ ಹೊರತು ವೈಮನಸ್ಸುಗಳನ್ನ ಸಾಧಿಸಲಿಕ್ಕೆ ಅಲ್ಲ. ನಮಗೆ ಜಾತ್ರೆ ಶಾಂತಿಯಿಂದ ಸಾಗಬೇಕೆಂದು ತಿಳಿಸಿದ್ರು.
ಕ್ಲಿಯರ್ ಆಗಿ ಹೇಳ್ತಾ ಇದ್ದೀವಿ, ಏನಾದರೂ ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ಅಲ್ಲಿ, ಅನೈತಿಕ ಚಟುವಟಿಕೆಗಳಲ್ಲಿ ಕಂಡು ಬಂದಿದ್ದಾರೆ, ರೌಡಿ ಆಕ್ಟಿವಿಟೀಸ್ ಅಲ್ಲಿ ಕಂಡು ಬಂದಿದ್ದಾರೆ, ಬಿಡೋರಂತೂ ಕ್ಲಿಯರ್. ಆಲ್ರೆಡಿ ಮೆಸೇಜ್ ಹೋಗಿದೆ. ಅದರಲ್ಲಿ ಯಾವುದೇ ನಮ್ಮ ಫ್ರೀ ಹ್ಯಾಂಡ್ ಇದೆ, will take strictest action. ಆನಂತರ ಅದಕ್ಕೆ ನಾವು ಹೇಳ್ತಾ ಇರೋದು, ನಾವು ಹಿರಿಯರು ನಾವು ಹೇಳ್ತಾ ಇರೋದು, ನಿಮ್ಮಲ್ಲಿ ಯಾವ ಟೈಪ್ ಯಾರೇ ಇದ್ರು ಅವರಿಗೆ ಸತರ್ಕ ಮಾಡಿ. ಈ ಜಾತ್ರೆ ಮುಗಿಯೋತನ ಅವ್ರೊಂದು ಮನೇಲೆ ಕನ್ಫೈನ್ಡ್ ಆಗಿರ್ಬೇಕು, ಇಲ್ಲ ಅಂದ್ರೆ ನೀಟಾಗಿ ಇರಬೇಕು. ನಮ್ಗೇನು ನಾವು ಸರಿಯಾಗಿ ನೀಟಾಗಿದ್ದವ್ರು ನಾವು ಡಿಸ್ಟರ್ಬ್ ಮಾಡಿದ್ರು will encourage ಅವ್ರಿಗೆ ನಾವು ಸಪೋರ್ಟ್.
ಇನ್ನು ಘಟಪ್ರಭಾದ ಸಿಪಿಐ ಎಚ್ ಡಿ ಮುಲ್ಲಾ ಇವರು ಮಾತನಾಡಿ, ಜಾತ್ರೆಯಲ್ಲಿ ಯಾರಾದರೂ ರೌಡಿ ಸಂಘಗಳಂತ ಅಹಿತಕರ ಘಟನೆ ಮಾಡಿದ್ರೆ ಮೊದಲು ನಿಮ್ಮ ಕುಟುಂಬ, ನಂತರ ಸಮಾಜಕ್ಕೆ ಕೆಟ್ಟ ಹೆಸರು ಬರುತ್ತದೆ. ಜಾತ್ರೆಯಲ್ಲಿ ಎರಡ್ ಸಾವಿರದ ಐದುನೂರು ಪೊಲೀಸ್ ಸಿಬ್ಬಂದಿಗಳು ನಗರಕ್ಕೆ ಆಗಮಿಸಲಿದ್ದಾರೆ. ಎಲ್ಲರಿಗೂ ಫ್ರೀ ಹ್ಯಾಂಡ್ ಇದೆ. ಜಾತ್ರೆಯಲ್ಲಿ ಶಾಂತಿ ಭಂಗ ಮಾಡಲು ಪ್ರಯತ್ನಿಸಿದ್ರೆ ಅಂತವರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ರು.
ನಾವು ಬಂದೋಬಸ್ತ್ ಮಾಡೋದ್ ಉದ್ದೇಶ ಒಂದೇ ಏನಪ್ಪಾ ಅಂದ್ರೆ, ಆ, ಶಾಂತ ರೀತಿಯಿಂದ ಈ ಒಂದು ಜಾತ್ರೆ ಮುಗಿಬೇಕು. ಮತ್ತೆ ಯಾರಾದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಜಾತ್ರೆಯಲ್ಲಿ ಆ ಶಾಂತಿ ಭಂಗ ಮಾಡಕ ಏನಾದ್ರು ಪ್ರಯತ್ನ ಮಾಡಿದ್ರಂದ್ರ ನಾವು ಎಚ್ಚರಿಕೆ ಕೊಡ್ತೀವಿ. ಕಠಿಣ ಕಠಿಣವಾದ ನಾವು ಕಾನೂನು ರೀತಿಯ ಕ್ರಮ ತಗೋಬೇಕಂತ ಈ ವೇದಿಕೆ ಮುಖಾಂತರ ಎಲ್ಲರಿಗೂ ನಾವು ಹೇಳ್ತೇವೆ. ಯಾಕಂದ್ರ ಎಲ್ಲರಿಗೂ ಮೆಸೇಜ್ ಹೋಗ್ಬೇಕು. ಆ, ಅದ್ರಲ್ಲಂತೂ ಎರಡು ಮಾತಿಲ್ಲ. ಆಗಲೇ ಡಿ ಎಸ್ ಪಿ ಸಾಹೇಬ್ ಹೇಳಿದ್ದಾರೆ, ಯಾರಿಗೂ ಕೂಡ ಮುಲಾಜ್ ಇರೋದಿಲ್ಲ. ಯಾರಾದ್ರೂ ಉದ್ದೇಶಪೂರ್ವಕವಾಗಿ ಮಾಡಿದ್ರಪ್ಪ ಅಂದ್ರ ನಮ್ಮೆಲ್ಲ ಈಗಾಗಲೇ ನಾವು ಮಾಹಿತಿ ಎಲ್ಲ ಕಲೆ ಹಾಕಿದೀವಿ, ಅದನ್ನೆಲ್ಲ ನಾವು ಹೇಳಕ್ ಬರಲ್ಲ. ಆದ್ರೂ ಕೂಡ ಅವ್ರಿಗೆ ಏನ್ ಮೆಸೇಜ್ ಹೋಗ್ಬೇಕನ್ನೋ ಕರ್ಸಿ ಈಗಾಗಲೇ ಹೇಳಿದೀವಿ ನಾವು.
ನಂತರ ನಗರ ಸಿಪಿಐ ಸುರೇಶ್ ಬಾಬು, ನಗರ ಪಿಎಸ್ಐ ಕೆವಾಲಿಕರ್, ಗ್ರಾಮೀಣ ಪಿಎಸ್ಐ ಕಿರಣ್ ಮೊಹಿತೆ ಇವರು ಸಭೆ ಉದ್ದೇಶಿಸಿ ಮಾತನಾಡಿದ್ರು.
ಯಾರು
ಶಾಂತಿಯಿಂದ ಜಾತ್ರೆ ಆಚರಿಸಲು ಎಚ್ಚರಿಕೆ ನೀಡಿದ್ರು. ಸಮಾಜದ ಹಿರಿಯ ಮುಖಂಡ ತಳದಪ್ಪ ಅಮ್ಮನಿಗೆ ಇವರು ನಗರದ ಮೂವತ್ತೊಂದು ವಾರ್ಡ್ನಲ್ಲಿ ಯಾರಾದ್ರೂ ಗುಂಡಾಗಿರಿ ಮಾಡಿದ್ರೆ ಯಾರೇ ಆಗಲಿ ಅವರನ್ನು ಜೈಲಿಗೆ ಕಳಿಸಬೇಕು ಎಂದರು.
ಈ ಒಂದು ಸಭೆಯಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರೂ ಅಭಿನಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಬರವರ ಸಣ್ಣ ಪುಟ್ಟ ಏನು ಗಟ್ಟಿ ಇರ್ತಾರೆ, ಸಾಯ್ಬಟ್ಟ ಹೋಗಂಗಿಲ್ಲ. ಹಿರಿಯಗಳ ಮುಗ್ಸೋನು ಚಂದಂಗಿ ಜಾತ್ರೆ ಮಾಡೋನು. ತಾಯಿ ಲಕ್ಷ್ಮಿ ಜಾತ್ರೆ. ಈಗ ಇದೆ ಸಾಹೇಬರಿಗೆ ಲಖನ್ ಖಬರ್ ಹಾಕಿದಾಗ ನಾ ಹೇಳಿದನ, ಮೂವತ್ತೊಂದು ವರ್ಷದಾಗ ಯಾವ ಗುಂಡಾಗಿದ್ರೆ ಬಿಡಂಗಿಲ್ಲ, ಅವನ ಒಳ ಹಾಕ್ಬೇಕು. ನಮ್ಮವರಲ್ಲಿ ಮೂವತ್ತೊಂದು ವಾರದಾಗ ಒಂದ್ ಸಲ ಇರಲಿ. ಆ ಮೋದಿ
ಗಿರಿ ಮಾಡಿದ್ರೆ ಯಾರೇ ಆಗಲಿ ಅವರನ್ನು ಜೈಲಿಗೆ ಕಳಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಆದಿ ಜಾಂಬವ ನಗರದ ಮುಖಂಡರು, ಯುವಕರು ಈ ಶಾಂತಿ ಸಭೆಯಲ್ಲಿ ಉಪಸ್ಥಿತರಿದ್ದರು. ಅಧಿಕಾರಿಗಳಿಗೆ ತಮ್ಮ ಅನಿಸಿಕೆ ತಿಳಿಸಿದ್ರು. Sameer Arbami, Gokak news twenty three.
ಕಡೆ ಯಾರಿದ್ದಾರೆ ಹೇಳಲ್ಲ, ಅದು ಇನ್ನೊಂದು ಹೇಳಿದ ಹಂಗೂ ಆಗೋದಿಲ್ಲ.